ಹುಡುಕಿದರೆ ದೇವರೇ ಸಿಗುವ ಈ ದೇಶದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಯಾವ ಲೆಕ್ಕ? ಸ್ವಲ್ಪ ತಾಳ್ಮೆ ಮತ್ತು ಪ್ರಯತ್ನ ಬೇಕು ಅಷ್ಟೇ. ತಲೆಯಲ್ಲಿ ಬುದ್ಧಿ, ಮನಸ್ಸಲ್ಲಿ ಶುದ್ಧ ಇದ್ದರೆ ನಾವು ಮಾಡುವ ಕೆಲಸಕ್ಕೆ ಸಮಯವಾರ ನೋಡಬೇಕಾಗಿಲ್ಲ. ಯಾವುದೇ ದುರಾದೇಶವಿಲ್ಲದೆ ಹೆಣ್ಣಿನ ಮುಂದೆ ಸೋತು ನೋಡು, ನೀ ಇರುವ ಜಾಗವನ್ನೇ ಸ್ವರ್ಗ ಮಾಡಿಬಿಡುತ್ತಾಳೆ. ನನ್ನ ಬಗ್ಗೆ ನನ್ನ ಹಿಂದೆ ನೀನು ಕತೆ ಹೇಳಿದರೆ ನಿನ್ನ ಹಿಂದೆ ನಿನ್ನ ಬಗ್ಗೆ ಬೇರೊಬ್ಬರು ಕಾದಂಬರಿ ಬರೆಯುತ್ತಾರೆ. ನೆನಪಿರಲಿ, ಕಾಲ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗಿರುತ್ತಾರೆ. ಸಮಯ ಮುಖವಾಡಗಳನ್ನು ಕಳಚೋದಂತೂ ಸತ್ಯ. ಜನನವಾದಾಗಲೂ ಮನುಷ್ಯ ನಡೆಯುವುದಿಲ್ಲ, ಮರಣವಾದಾಗಲೂ ಮನುಷ್ಯ ನಡೆಯುವುದಿಲ್ಲ. ನಡುವೆ ಬದುಕುವ ದಾರಿಯಲ್ಲಿ ಮಾತ್ರ ನಡೆಯುತ್ತಾನೆ. ನಡೆ ನುಡಿ ಚೆನ್ನಾಗಿದ್ದಲ್ಲಿ ಮರಣದ ನಂತರವೂ ಹಲವರ ನಾಲಿಗೆ ಮೇಲೆ ನಲಿದಾಡಿರುತ್ತಾನೆ. ಅಂಜಿ ಬದುಕಬೇಕಾಗಿರುವುದು ಭಗವಂತನಿಗೆ ಹೊರತು ಯಾರೂ ಎಲುಬಿಲ್ಲದ ನಾಲಿಗೆಯಿಂದ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ ಎಂಬ ನಾಲ್ಕು ಜನರಿಗಲ್ಲ. ನೀವು ಎಷ್ಟೇ ಐಶ್ವರ್ಯ ಸಂಪತ್ತನ್ನು ಗಳಿಸಿ, ಆದರೆ ಗರ್ವ ಪಡಬೇಡಿ. ಯಾಕಂದ್ರೆ ಚದುರಂಗದ ಆಟ ಮುಗಿದ ನಂತರ ರಾಜ ಮತ್ತು ಸೈನಿಕರನ್ನು ಒಂದೇ ಡಬ್ಬಿಯಲ್ಲಿ ಇಡುತ್ತಾರೆ. ಜೀವನ ಬಹಳ ಸುಂದರವಿದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮುನ್ನಡೆಯಿರಿ. ಮನಸ್ಸಿನಲ್ಲಿ ಕೊಳಕು ತುಂಬಿಕೊಂಡು ಹೊರಗಡೆ ಚಿನ್ನದಂತೆ ಹೊಳೆಯುವ ಬದಲು ಒಳಗಡೆ ಜೇನಿನಂತೆ ಸಿಹಿ ತುಂಬಿಕೊಂಡು ಹೊರಗಡೆ ಮಣ್ಣಿನ ಮಡಿಕೆಯಂತೆ ಇದ್ದರೂ ಪರವಾಗಿಲ್ಲ. ಹೊಳೆಯುವುದು ಮುಖ್ಯವಲ್ಲ, ಒಳ್ಳೆಯ ಮನ ಮನಸ್ಸು ಇರುವುದು ಮುಖ್ಯ. ನನ್ನ ವಿರುದ್ಧವಾದ ಮಾತುಗಳನ್ನು ನಾನು ಮೌನವಾಗಿ ಕೇಳಿ ಶಾಂತವಾಗುತ್ತೇನೆ. ಅದಕ್ಕೆ ಸರಿಯಾದ ಉತ್ತರ ಕೊಡುವ ಹಕ್ಕನ್ನು ನಾನು ಸಮಯಕ್ಕೆ ಕೊಟ್ಟಿರುತ್ತೇನೆ.